Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಮಂಗಳವಾರದ ದಿನಗಳಲ್ಲಿ ಈ ಸಣ್ಣ ತಪ್ಪುಗಳನ್ನು ಮಾಡ್ಕೊಂಡು ಬಿಟ್ಟಿರ್ತಾರೆ, ಅದರಿಂದ ದೊಡ್ಡ ಎಫೆಕ್ಟ್ ಅನ್ನೋದಿರುತ್ತೆ, ಗೊತ್ತಿರೋದಿಲ್ಲ. ತಿಥಿ ವಾರಗಳು ಅನ್ನೋದು ಯಾರೂ ಅಷ್ಟೊಂದು ಅಬ್ಸರ್ವ್ ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ನಮಗೆ ಈ ರೀತಿ ಪರಿಸ್ಥಿತಿಗಳಿದ್ದಾಗ ನಾವು ಇದನ್ನು ಯಾವುದು ನೋಡೋದಕ್ಕೆ ಹೋಗೋದಿಲ್ಲ. ಆದರೆ ಕೆಲವೊಂದು ದಿನ ನೋಡಿಕೊಳ್ಳೇಬೇಕು. ಮಂಗಳವಾರದ ದಿನ ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದು 1 ರೂಪಾಯಿ ಆಗಿರಬಹುದು ಅಥವಾ 1 ಲಕ್ಷ ಆಗಿರಬಹುದು. ಏಕೆಂದರೆ ಅದು ಅವರವರ ಕಷ್ಟಕ್ಕನುಗುಣವಾಗಿ ಅಥವಾ ಅವರ ಸಮಸ್ಯೆಗನುಗುಣವಾಗಿ ಮಾಡ್ಕೊಳ್ತಾ ಇರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಮಂಗಳವಾರದ ದಿನ ಮಾಡಿಕೊಂಡಾಗ ಕುಜನು ಪದೇ ಪದೇ ನಮಗೆ ಆ ಕೆಲಸಗಳನ್ನು ಮಾಡಿಸುವಂಥದ್ದು. ಮಂಗಳವಾರದ ದಿನ ಈ ಪರಿಹಾರಗಳನ್ನು ನಾವು ತಪ್ಪದೇ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು, ಸಾಲದ ಸಮಸ್ಯೆ ಹೊರಗಡೆ ಬಂದುಬಿಡ್ತೀವಿ ಪೂರ್ತಿಯಾಗಿ. ಆ ದಿನಗಳಲ್ಲಿ ಮಂಗಳವಾರದ ದಿನ ಕೆಂಪು ಪದಾರ್ಥಗಳಿಂದ ಅಡುಗೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಟೊಮೊಟೊ, ಮೈಸೂರು ಬೇಳೆ, ಈ ಬೇಳೆಕಾಳುಗಳನ್ನು ಆದಷ್ಟು ಮಂಗಳವಾರದ ದಿನ ಪೂರ್ತಿಯಾಗಿ ಅವಾಯ್ಡ್ ಮಾಡಿಬಿಡಿ. ಹಾಗೆ ಟೊಮೊಟೊವನ್ನು ಅಷ್ಟೇ ಸ್ನೇಹಿತರೆ, ತುಂಬ ಜನಕ್ಕೆ ಪೂರ್ತಿಯಾಗಿ ನಾವು ಹೆಂಗೆ ಬಿಡೋಕ್ಕಾಗುತ್ತೆ ಅಂತಂದ್ಬಿಟ್ಟು, ಆದರೆ ಸ್ವಲ್ಪ ಕಡಿಮೆ ಆದರೂ ಮಾಡಬಹುದು ನಾವು. ಈ ಥರ ನಾವು ಅದನ್ನು ಜಾಸ್ತಿ ಬಳಸಿದಷ್ಟು ಸಾಲಗಳು ನಾವು ಪದೇ ಪದೇ ಮಾಡಿಕೊಳ್ಳುವ ಪರಿಸ್ಥಿತಿಗೆ ಬರ್ತೀವಿ. ಈ ದಿನಗಳಲ್ಲಿ ದೂರ ಪ್ರಯಾಣ ಹೋಗಬೇಡಿ. ತುಂಬ ಜನ ಅಕ್ಕ ನಮಗೆ ಒಡವೆಗಳು ತಗೊಳ್ಳೋದಕ್ಕಾಗ್ತಾಯಿಲ್ಲ ಅಥವಾ ಒಡವೆಗಳು ಗಿರ್ವಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾರೆ. ಮೊದಲು ಬಿಡಿಸ್ಕೊಳ್ಳುವಂಥವ್ರಿಗೆ ಹೇಳ್ತೀನಿ, ನೀವು ಬಿಡಿಸ್ಕೊಳ್ಬೇಕು ಅಂತ ಕಷ್ಟಪಡ್ತಾ ಇರ್ತೀರ. ಮೊದಲು ಎಷ್ಟೇ ಕಷ್ಟ ಆದ್ರೂ ಸ್ವಲ್ಪ ದುಡ್ಡನ್ನು ಸೇರಿಸ್ಬಿಟ್ಟು ಮಂಗಳವಾರದ ದಿನವೇ ತಗೊಂಡೋಗಿದ್ದೆ ನೀವು ಗಿರ್ವಿ ಇಟ್ಟಿರ್ತೀರಲ್ವ, ಆ ಒಡವೆ ಬಿಡಿಸ್ಕೊಳ್ಳೋದಕ್ಕೆ ಬಡ್ಡಿ ಅಥವಾ ಅದರ ಒಂದು ಸ್ವಲ್ಪ ಭಾಗನಾದರೂ, ಯಾಕಂದರೆ ಇಂಟ್ರೆಸ್ಟು ಕಟ್ಸ್ಕೊಳ್ತಾರೆ, ಅದರ ಅಮೌಂಟು ಕೂಡ ಸ್ವಲ್ಪ ಕಟ್ಸ್ಕೊಳ್ತಾರೆ. ಆ ಪ್ರಯತ್ನ ಒಂದು ಸಾರಿ ನೀವು ಮಾಡಿಕೊಂಡು ನೋಡಿ. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಬೇಗ ಬಿಡಿಸ್ಕೊಂಡು ಬಿಡ್ತೀವಿ. ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದಾಗಲೂ ಕೂಡ ಅದರಿಂದ ಪೂರ್ತಿಯಾಗಿ ನಾವು ಹೊರಗಡೆ ಬಂದುಬಿಡ್ತೀವಿ ಸ್ನೇಹಿತರೆ. ಇನ್ನು ಹೊಸದಾಗಿ ಒಡವೆಗಳು ತಗೊಳ್ಬೇಕಕ್ಕ ನಾವು ಅಂತ ಹೇಳಿದ್ರೆ, ಮೊದಲು ಮಂಗಳವಾರದ ದಿನ ನೀವು ಆ ದುಡ್ಡನ್ನು ಸ್ವಲ್ಪ ಅಂದರೆ ಒಂದಷ್ಟು ಸೇರಿಸಿಟ್ಟಿರ್ತೀರಲ್ವ, ಈ ಹೆಸರನ್ನು ಬರೆದು, ಅಂದರೆ ಹೊಸ ಒಡವೆಗಳಿಗಾಗಿ ನಾವು ಮಾಡುತ್ತಿರುವಂಥ ಪ್ರಯತ್ನ ಸಫಲವಾಗಲಿ ಅಂತ ಬರ್ಕೊಂಡಿದ್ದೆ ದುಡ್ಡನ್ನು ಈ ರೀತಿ ಮಂಗಳವಾರದ ದಿನ ಒಂದು ದಿನ ನೀವು ಪಕ್ಕಕ್ಕಿಡಿ ಸ್ನೇಹಿತರೆ. ಈ ರೀತಿ ಚೀಟಿ ಬರೆದು ಅಥವಾ ನಿಮ್ಮ ಮನಸ್ಸಲ್ಲಿ ದೃಢ ಸಂಕಲ್ಪ ಮಾಡಿಕೊಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ದುಡ್ಡನ್ನು ಒಂದು ಕಡೆ ಇಡಿ. ಆ ಥರ ಇಟ್ಟಾಗ ಏನಾಗುತ್ತೆ ಅಂದರೆ ಜಾಸ್ತಿ ಇನ್ನೂ ದುಡ್ಡು ನಿಮ್ಮ ಹತ್ರ ಸೇರೋ ಥರ ಆಗುತ್ತೆ.
ಈ ಥರ ಎರಡೂ ಪರಿಹಾರಗಳು ಮಾಡಿಕೊಳ್ಬಹುದು. ಇನ್ನು ತುಂಬ ಜನ ನಮ್ಮನ್ನು ಕರೆದು ಮಂಗಳವಾರನೇ ಸಾಲ ಕೊಡ್ತೀವಿ ಅಂತಂದರೆ ನಾವು ಯಾಕೆ ಬೇಡ ಅನ್ನಬೇಕು ಅನ್ನೋದು ಕೂಡ ಒಬ್ಬೊಬ್ಬರ ಬುದ್ಧಿವಂತಿಕೆ ಆಗಿರುತ್ತೆ. ದಯವಿಟ್ಟು ಆ ಬುದ್ಧಿವಂತಿಕೆ ನೋಡ್ಸೋದಕ್ಕೆ ಹೋಗಬೇಡಿ, ಮಂಗಳವಾರ ತಗೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ತಗೊಂಡ್ರೆ ಮಾತ್ರ ಜೀವನ ಪೂರ್ತಿ ನಾವು ಸಾಲಗಳಲ್ಲೇ ಸಿಕ್ಕಾಕ್ಕೊಂಡು ಬಿಡ್ತೀವಿ, ಹೊರಗಡೆ ಬರೋದು ತುಂಬ ಕಷ್ಟ. ಇನ್ನು ಸಾಸಿವೆಯ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ, ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಸಮಯ ಅನ್ನೋದಿಲ್ಲ, ಹಾಗೆ ನಿಯಮ ಅನ್ನೋದು ಕೂಡ ಇಲ್ಲ. ನಂಬಿಕೆ ಅನ್ನೋದು ಮುಖ್ಯವಾಗಿರುತ್ತೆ. ನಾವು ತಲೆಗೆ ಸ್ನಾನ ಮಾಡೇ ಮಾಡ್ಕೊಳ್ಬೇಕಾ ಈ ಪರಿಹಾರಗಳು ಅನ್ನೋದು ಕೆಲವೊಬ್ಬರಿಗೆ ಒಂದು ಡೌಟ್ ಇರುತ್ತೆ. ದಯವಿಟ್ಟು ಪ್ರತಿ ಸಾರಿನೂ ತಲೆಗೆ ಸ್ನಾನ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ, ಬರೀ ಮೈಗೆ ಮಾಡಿಕೊಂಡ್ರೂ ಕೂಡ ಸಾಕಾಗುತ್ತೆ. ಒಂದು ವೀಳ್ಯದೆಲೆ ತಗೊಳ್ಳಿ. ನಿಮ್ಮ ಹತ್ರ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ಅದರ ಬದಲು ಯಾವುದಾದ್ರೂ ದಾಸವಾಳದ ಎಲೆ ಇರಬಹುದು, ಅಥವಾ ನೀವು ಅರಳಿ ಎಲೆ ಇರಬಹುದು, ಆಲದ ಮರದ ಎಲೆ ಇರಬಹುದು. ಯಾವುದು ನಿಮಗೆ ಅವೈಲಬಲ್ ಇರುತ್ತೋ ಅದೇ ಎಲೆಯನ್ನೇ ತಗೊಳ್ಳಿ. ನಾನು ಫಸ್ಟೇ ತಿಳಿಸಿದೆ, ಸಮಯ ಇಲ್ಲ, ನಿಯಮ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಇದೆಲ್ಲವೂ ಕೂಡ ಸಾಲಕ್ಕಾಗಿ ಮನೆಯಲ್ಲಿ ತುಂಬ ಸಮಸ್ಯೆಗಳಿದ್ದಾಗ ಅದು ಮಂಗಳವಾರದ ದಿನ ಮಾಡಿಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ತುಂಬ ಎಫೆಕ್ಟ್ ಇರುತ್ತೆ, ಬೇಗ ನಮಗೆ ರಿಸಲ್ಟನ್ನು ಕೊಡುತ್ತೆ, ನೆಮ್ಮದಿಯ ಜೀವನವನ್ನು ಕೊಡುತ್ತೆ. ಇದನ್ನು ಮಾಡಿಕೊಳ್ಳುವಂಥ ವಿಧಾನ ತಿಳಿಸ್ತೀನಿ. ಫಸ್ಟು ನೀವು ಎಲೆಯನ್ನು ಯಾವುದಾದ್ರೂ ಆಗಿರಬಹುದು ತಗೊಳ್ಳುವಾಗ ನಮಸ್ಕಾರ ಮಾಡಿ ನಾವು ಪ್ರಕೃತಿ ದೇವತೆಗೆ ಕೇಳ್ಕೊಳ್ಬೇಕು, ನಮ್ಮ ಸಮಸ್ಯೆಗಳಿಗಾಗಿ ಮಾಡ್ಕೊಳ್ತಾ ಇದ್ದೀವಿ ತಾಯಿ, ಬೇಗ ಅದರಿಂದ ಹೊರಗೆ ಬರುವ ರೀತಿ ಆಶೀರ್ವಾದ ಮಾಡು ಅಂತಂದ್ಬಿಟ್ಟು ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು, ಅರಿಶಿಣ, ಕುಂಕುಮ ಹಾಗೂ 1 ರೂಪಾಯಿ ಕಾಯಿನು. ಇದರಲ್ಲಿ ನೋಡಿ ಹೇಳ್ತಾ ಇದ್ದೀನಿ, ಸಾಸಿವೆ ಬಂದು ನಮಗೆ ಯಾರದೇ ಆಗಿರಬಹುದು, ನರದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು, ತುಂಬ ಎಫೆಕ್ಟ್ ಇರುವಂಥದ್ದು, ಬೇಗನೆ ನಮ್ಮ ಲೈಫು ಸ್ಪಾಯ್ಲ್ ಆಗುವಂತೆ ನರದೃಷ್ಟಿ ಮಾಡುತ್ತೆ. ಅದನ್ನು ನಾವು ಈಸಿಯಾಗಿ ಏನಾದರೂ ತಗೊಂಡ್ಬಿಟ್ರೆ ಮಾತ್ರ ಒಂದು ದಿನ ನಾವು ತಿರುಗಿ ನೋಡಿದಾಗ ನಮ್ಮ ಜೀವನ ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ ನಾವು ಸರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಆ ಮಟ್ಟದಲ್ಲಿ ನಾವು ಕೂತ್ಕೊಂಡಿರ್ತೀವಿ. ಪ್ರಕೃತಿ ದೇವತೆ ಯಾವಾಗಲೂ ಅಷ್ಟೇ ಬರುವಂಥ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಂದ್ಬಿಟ್ಟೆ ಪದೇ ಪದೇ ನಮಗೆ ಒಂದು ಅವಕಾಶ ಅನ್ನೋದು ಕೊಡುತ್ತೆ. ಅದಕ್ಕೆ ಪ್ರತಿಯೊಂದು ದಿನ ಕೂಡ ಅದರದೇ ಆದಂಥ ಒಂದು ವಿಶೇಷತೆ ಕೂಡಿ ಬಂದಿರೋದ್ರಿಂದ ಮಂಗಳವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನ ಮಂಗಳವಾರ ಕೆಲವೊಂದು ಫಾಲೋ ಮಾಡೋದಿಲ್ಲ. ನಾವು ಎಲ್ಲಾದರೂ ಅವಶ್ಯಕತೆ ಇದ್ದಾಗ ಮಾತ್ರ ದೂರ ಪ್ರಯಾಣ ಮಾಡ್ಕೊಳ್ಬೇಕು. ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಆದರೆ ಈ ಕೆಂಪು ಬಟ್ಟೆಗಳಿಂದ ಅಥವಾ ಕೆಂಪು ವಸ್ತುಗಳು, ಪದಾರ್ಥಗಳಿಂದ ನಾವು ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ಸಮಸ್ಯೆಗಳು ನಮಗೆ ರಿಪೀಟ್ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ಮಂಗಳವಾರ ಮಾಡುವಂಥ ಪರಿಹಾರಗಳು ನಮಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ, ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡುತ್ತೆ. ಇದನ್ನು ನೀವು ದೇವ್ರ ಮನೆಯಲ್ಲಾದರೂ ಇಡಬಹುದು, ಅಥವಾ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ಸೀದಾ ತಗೊಂಡೋಗಿ ಒಂದು ಬೇವಿನ ಮರದ ಹತ್ರ ಇಟ್ಬಿಟ್ಟು ಬರಬೇಕು. ಬೇವಿನ ಮರ ಯಾಕೆ ಅಂದರೆ ಅಷ್ಟೊಂದು ಶಕ್ತಿ ಹೊಂದಿರುತ್ತೆ, ಅಮ್ಮನವರ ಒಂದು ವಾಸ ಅಲ್ಲಿ ಇರುತ್ತೆ ಅಂತ ಹೇಳಬಹುದು. ನೀವು ಇವತ್ತು ರಾತ್ರಿ ಏನಾದರೂ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ ತಗೊಂಡೋಗಿ ಇಡಬಹುದು, ತೊಂದರೆ ಇಲ್ಲ. ಯಾವಾಗ ನೋಡಿರ್ತೀರೋ ಆ ಸಮಯಕ್ಕೆ ಮಾಡ್ಕೊಂಡಾದಮೇಲೆ ಅದನ್ನು ನೀವು ಬುಧವಾರ ತಗೊಂಡೋಗಿ ಎಲೆ ಸಮೇತ ಒಂದು ಕವರಲ್ಲಿ ಹಾಕ್ಬಿಟ್ಟಿದ್ದೆ ಎತ್ಕೊಂಡೋಗಿ ಬೇವಿನ ಮರದ ಹತ್ರ ಇಟ್ಟು ಕೇಳಿಕೊಂಡು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು, ಮನೆಯಲ್ಲಿರುವ ದರಿದ್ರವನ್ನು ದೂರ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಅಲ್ಲಿ ಇಟ್ಬಿಟ್ಟು ವಾಪಸ್ಸು ತಿರುಗಿ ನೋಡದೆ ನಾವು ಬಂದು ಬಿಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ನಾವು ಅಲ್ಲಿ ಇಡ್ತೀವಿ ಮತ್ತೆ ಆ ಜಾಗದಲ್ಲೇ ಕುತ್ಕೊಳ್ಳುವಂಥದ್ದು, ಸಮಯ ಕಳೆಯುವಂಥದ್ದು ಮಾಡ್ತಾರೆ. ಆ ತಪ್ಪನ್ನು ಮಾಡಬೇಡಿ, ಮತ್ತು ಹಿಂತಿರುಗಿ ಕೂಡ ನೋಡಬೇಡಿ. ನಮ್ಮ ಕಷ್ಟಗಳನ್ನು, ನಮ್ಮ ದರಿದ್ರವನ್ನು ನಾವು ಬಿಟ್ಟು ಬರುವಂಥದ್ದು. ಅದಕ್ಕೆ ಅದು ನಮ್ಮ ಹಿಂದೆ ಮತ್ತೆ ವಾಪಸ್ ಬರಬಾರ್ದು ಅನ್ನೋದಕ್ಕೆ ನಾವು ಹಿಂತಿರುಗಿ ನೋಡಬಾರ್ದು. ಮತ್ತು ಮನೆ ಹತ್ರ ಬಂದಾಗ ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಹೊರ್ಗಡೆನೆ, ಮನೆಯಿಂದ ಹೊರ್ಗಡೆನೆ ಕೈ ಕಾಲು ಮುಖ ತೊಳ್ಕೊಂಡು ನಾವು ಒಳಗಡೆ ಬರಬೇಕು. ಆವಾಗ ಮಾತ್ರನೇ ನಾವು ಮಾಡಿರುವಂಥ ಈ ಪರಿಹಾರ ಏನಿರುತ್ತೆ, ಈ ರೆಮಿಡಿ ಏನಿರುತ್ತೆ ನೋಡಿ, ಅದು ಪೂರ್ತಿ ಫಲವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡುತ್ತೆ. 24 ಗಂಟೆಯಲ್ಲಿ ನಮಗೊಂದು ಬದಲಾವಣೆ ಅನ್ನೋದು ಆಗ್ತಾ ಬರುತ್ತೆ. ನೀವು ಚೇಂಜಸ್ಸನ್ನು ನೋಡಬಹುದು. ಇಷ್ಟೇ ಸುಲಭವಾಗಿ ಎಲ್ಲರೂ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.